Hi friends, welcome to Hallikar ಮತ್ತೆ ಯೂಟ್ಯೂಬ್ ಚಾನಲ್. ಈಗ ನೋಡ್ತಾ ಇರೋದು ಕಿರ್ಗಾಲ್ ಸಂತೆ. ಸೊ ಇಲ್ಲಿ ಒಳ್ಳೆ ಟಗರುಗಳಿದ್ದಾವೆ. ಹಾಗೆ ಇವ್ರ ಹತ್ರ ಒಳ್ಳೊಳ್ಳೆ ಟಗರುಗಳು, ಮರಿಗಳು, ಹೆಣ್ಣು ಕುರಿ ಎಲ್ಲ ಸಿಗ್ತವೆ. ಸೊ ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಒಳ್ಳೆ ಮರಿ ಸಿಗ್ತವೆ. ಇಲ್ಲ ಕಿರ್ಗಾವಲಿಂದ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ಇವ್ರ ಊರು. ಮನೆ ಹತ್ರ ಕೂಡ ಹೋದರೂ ಸಿಗುತ್ತೆ. ಸೊ ಈಗ ಅವ್ರು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ಲಿಖಿತನ.
ಲಿಖಿತ್. ಯಾವ ಊರು?
ದೊಡ್ಡ ಹುಡುಗನ ದೊಡ್ಡ ಹುಡುಗನ.
ದೊಡ್ಡಗೌಡನ ಕೊಪ್ಪಲು. ಎಲ್ಲಿ? ಇಲ್ಲಿ ಕಿರ್ಗಾಲಿಂದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ಒಂದೇ ಒಂದು ಕಿಲೋಮೀಟರ್ ಸರ್.
ಒಂದು ಕಿಲೋಮೀಟ್ರ್ ಅಷ್ಟೇನಾ? ಎರಡು ಕಿಲೋಮೀಟ್ರ್ ಅಲ್ಲ, ಹತ್ರ ಇಲ್ಲೇ. ಸರ್, ಈಗ ಇದು ಟಗರು ಇದೆಯಲ್ಲ, ಇದು ನಿಮ್ಮದೇನೆ ಅದು?
ನಮ್ಮ
ಸರ್, ಎಷ್ಟು ಟಗರುಗಳಿದಾವೆ ನಿಮ್ಮ ಹತ್ರ?
ಸರ್ ನಮ್ಮ ಹತ್ರ ತರ್ತೇವೆ, ಬರ್ತಾ ಇರ್ತೇವೆ, ಹೋಯ್ತಾ ಇರ್ತೇವೆ.
ಅಂದರೆ ತರ್ತಾ ಇರ್ತೀರಿ, ಮಾರ್ತಾ ಇರ್ತೀರಿ, ಅಂದರೆ ವ್ಯಾಪಾರಗಾರರು ನೀವು. ಅಂದರೆ ನೀವು ಟಗರು ಅಷ್ಟೇನಾ ಅಥವಾ ಕುರಿ ಮರಿ
ಕುರಿ ಮರಿ, ಹೆಣ್ಣು ಕುರಿಗಳು, ಪಲ್ಲಿನ ಕುರಿಗಳು,
ಎಲ್ಲ ಕಂಪ್ಲೀಟ್ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಮೇಕೆಗಳು,
ಮೇಕೆಗಳು ಸಿಗುತ್ತಾ? ಅಂದರೆ ಮಾಂಸಕ್ಕೆ ಸಿಗುತ್ತಾ?
ಮಾಂಸಕ್ಕೆ ಸಿಗುತ್ತೆ.
ಮಾಂಸಕ್ಕೆ ಸಾಕೋಕ್ಕೆ ಎಲ್ಲದಕ್ಕೂ ಸಿಗುತ್ತೆ.
ಸಾಕೋಕೆ ಎಲ್ಲದಕ್ಕೂ ಸಿಗುತ್ತೆ
ಸರ್, ಈಗ ಈ ಟಗರು ಹಿಡ್ಕೊಂಡಿದ್ದೀರಲ್ಲ, ಇದು ಏನು ವಯಸ್ಸಾಗೈತೆ?
ಸರ್. ಇದು ಒಂದು ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳಾಗೈತೆ ಅಷ್ಟೇ.
ಅಂದರೆ ಒಂದು ಕಾಲು ವರ್ಷ. ಅಂದರೆ ಇದು ಪ್ಯೂರ್ ಬಂಡೂರ? ಇದು ಪ್ಯೂರ್ ಬಂಡೂರು.
ಪ್ಯೂರ್ ಬಂಡು
ಏನು ರೇಟ್ ಹೇಳ್ತಿದ್ದೀರಾ?
ಸರ್. ಇದನ್ನ ಇಪ್ಪತ್ತೆರಡು ಸಾವಿರ ಎರಡು.
ಇಪ್ಪತ್ತ ಇಪ್ಪತ್ತೆರಡು ಸಾವಿರ. ಈಗ ಈ ಥರ ಟಗರುಗಳು ಮಾಂಸಕ್ಕೆ ಬೇಕು ಅಂದ್ರೆ ಕೊಡಿಸ್ತೀರಾ?
ಈ ಥರ ಟಗರುಗಳು ಮಾಂಸಕ್ಕೆ ಕುಯ್ಯೋಕ್ಕಾಗಲ್ಲ,
ಮಾಂಸಕ್ಕೆ ಹೋಗಲ್ಲ, ಎಲ್ಲ ಬ್ರೀಡಿಂಗಿನೇ.
ಬ್ರೀಡಿಂಗ್
ಅಂದರೆ ಇನ್ ಕೇಸ್ ಯಾರು ಇಲ್ಲ ಬೇಕೇ ಬೇಕು ನಮಗೆ ಅಂದ್ರೂ ಕೊಡಿಸ್ತೀರಾ?
ಹಾಕ್ಬಿಡು ಸರ್.
ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಆಗುತ್ತೆ ಸರ್. ಒಂದು ಕೆ ಜಿ ಮಾಂಸನೇ ಒಂದು ಸಾವಿರ ಬಿದ್ದೋಗ್ಬಿಡುತ್ತೆ
ಸಾವಿರ ಬೀಳುತ್ತೆ ಒಂದು ಕೆ ಜಿ ಮಾಂಸ. ಅಂದರೆ ಈಗ ಒಂದು ಇಪ್ಪತ್ತೈದು ಕೆ ಜಿ ಮಟನ್ ಬರುತ್ತೆ ಅಂದರೆ ಇಪ್ಪತ್ತೈದು ಸಾವಿರದ ಆಗುತ್ತೆ.
ಸರ್. ಇದು ಏನಿದ್ರು ಬ್ರೀಡಿಂಗ್ ಕ್ವಾಲಿಟಿ ಅಷ್ಟೇ.
ಬ್ರೀಡಿಂಗ್ ಕ್ವಾಲಿಟಿ
ಇದರಲ್ಲೇ ಕ್ರಾಸ್ ಬಂಡೂರು ತಗೊಂಡು ಮಾಡ್ಬೋದು.
Bandur ಕ್ರಾಸ್ ಬರುತ್ತೆ. ಸೊ ಅವು ಅಂದರೆ ಎಲ್ಲಿ ಈ ಹಿಂದೆ ಇದಾವಲ್ಲ ಅವ, ಅವೆಲ್ಲ ಕ್ರಾಸ್ ಅವು. ಸೊ ಅದಾದರೆ ಒಂದು ಹದಿನೇಳು ಹದಿನೆಂಟು ಸಾವಿರ ಸಿಗುತ್ತಾ?
ಸಿಗುತ್ತೆ.
ಸಿಗುತ್ತೆ. ಅದಾದರೆ ಮಟನ್ಗೆ ಆಗುತ್ತೆ, ಅಂದರೆ ಮಟನ್ಗೂ ಸಿಗುತ್ತೆ.
ಆ ಥರದವು ಆ ಥರದವು ಕೂಡ ನಮ್ಮ ಹತ್ರ ಸಿಗ್ತವೆ.
ಸರ್, ಇದೆಲ್ಲ ಬ್ರೀಡಿಂಗ್ ಆಗುತ್ತೆ? ಇದು ಬ್ರೀಡಿಂಗ್ ಆಗುತ್ತೆ, ಪಕ್ಕ ಆಗುತ್ತೆ ಇದು.
ಹಾಂ, ಬ್ರೀಡಿಂಗ್ ಆಗುತ್ತೆ
ಸರ್, ಈಗ ಹೆಣ್ಣು ಕುರಿ ಅಂದ್ರಲ್ಲ, ಏನು ರೇಟಲ್ಲಿ ಆಗ್ಬೋದು?
ಸರ್. ಅದು ಬ್ಲಡ್ ಲೈನ್ ಮೇಲೆ ಹೋಗುತ್ತೆ, ಯಾವ ಥರ ಬ್ಲಡ್ ಲೈನ್
ಅಂದರೆ ಯಾವ ತಾಳು, ಅಂದರೆ ಈಗ ಜಾತಿ ಕುಲದ ಮೇಲೆ ಹೋಗುತ್ತೆ. ಅಂದರೆ ಈಗ ಒಂದು ಅಂದಾಜು ಎಷ್ಟು ಆಗ್ಬೋದು? ಈಗ ಯಾರು ತಗೊಳ್ಬೇಕು ಅನ್ನೋರು ಇಪ್ಪತ್ತು ಸಾವಿರದ ಮೇಲೆ.
ಸರ್. ಒಂದು ಇಪ್ಪತ್ತು ಸಾವಿರದ ಮೇಲ್ಗಡೆ ಸಿಗುತ್ತೆ.
ಈಗ ಮರಿಗಳು ತಗೊಳ್ತೀವಿ ಅಂದ್ರೆ
ಮರಿಗಳು ತಗೊಳ್ತೀವಿ ಅಂದ್ರೆ ಅಣ್ಣ, ಪ್ಯೂರ್ ಮರಿ ಆದರೆ ಎಂಟು ಸಾವಿರದ ಎಂಟು ಸಾವಿರಕ್ಕೆ ಸಿಗಲ್ಲ. ಪ್ಯೂರ್ ಅಂದರೆ ಹದಿನೈದು ಸಾವಿರದ ಮೇಲೆ ಅಣ್ಣ.
ಹದಿನೈದು ಸಾವಿರ. ಅಂದರೆ ಕ್ರಾಸ್ ಆದರೆ ಒಂದು ಎಂಟು ಸಾವಿರಕ್ಕೆ ಸಿಗುತ್ತೆ.
ಕ್ರಾಸ್ ಆದರೆ ಎಂಟು ಸಾವಿರದ ಮೇಲೆ ಕೊಡ್ತೀವಿ.
ಸೊ ಈ ಮರಿ ಇದು ಪ್ಯೂರ್ ಬಂಡೂರ? ಇದು ಪ್ಯೂರ್ ಬಂಡೂರು.
ಪ್ಯೂರ್ ಬಂಡು
ಸೊ ಇದು ಏನು ಬೆಲೆ ಆಗ್ಬೋದು? ಇದು ನಲ್ವತ್ತು ಸಾವಿರ ಗಂಡು ಇದು ಕೂಡ.
ಅದೊಂದು ನಲ್ವತ್ತು ಸಾವಿರ
ಸೊ ಈ ಥರದ್ದು ಕೂಡ ಸಿಗುತ್ತೆ ನಿಮ್ಮ ಹತ್ರ, ಎಲ್ಲ ಥರದ್ರು.
ಆ ಥರದ್ದು ಕೂಡ ಸಿಗುತ್ತೆ.
ಬನ್ನಿ, ಅಲ್ಲ ಬನ್ನಿ.
ಸೊ ನೋಡಿ ಸ್ನೇಹಿತರೆ, ಈ ಥರದ್ದು ಕೂಡ ಸಿಗುತ್ತೆ ಇವ್ರ ಹತ್ರ. ಅಂದರೆ ಈ ದಿನ ಅಲ್ಲಾಗಿಲ್ಲಲ್ಲ?
ಇನ್ನಲ್ಲ.
ಇನ್ನೂ ಅಲ್ಲಾಗಿಲ್ಲ. ಅಂದರೆ ಇನ್ನೂ ಒಂದು ವರ್ಷದ ಮರಿ ಅಷ್ಟೇ. ಹಾಂ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine seven four double zero double nine double nine five four five.
Nine seven four double zero triple nine double nine five four five. ನಿಮ್ಮ ಹೆಸರು?
Likhith ಅಂತ.
ಲಿಖಿತ್ ಅಂತ. ನಿಮ್ಮ ನಂಬರ್ ಇಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಸೊ ಇದೆಲ್ಲ ಬ್ರೀಡಿಂಗ್ ಆಗುತ್ತೆ ಇದು?
ಸರ್, ಬ್ರೀಡಿಂಗ್ ಆಗುತ್ತೆ ಸರ್. ಇದು ಒಂದು ಸ್ವಲ್ಪ ಲೋಡ್ ಲೋಡ್ ಮಾ ಲೋಡ್ ಆಗ್ಬಿಟ್ಟೈತೆ,
ಅಂದರೆ ದಪ್ಪ ಆಗ್ಬಿಟ್ಟಿದೆ. ಸೊ ಅದನ್ನ ಸ್ವಲ್ಪ ಸೈಜ್ ಕಡಿಮೆ ಮಾಡೋರೆ ಬ್ರೀಡಿಂಗ್ ಆಗುತ್ತೆ. ಅಂದರೆ ದಪ್ಪ ಇದ್ದರೆ ಅದು ಕುರಿಗೆ ಹತ್ಬೇಕಿದ್ರೆ ಹಿಂಸೆ ಆಗುತ್ತಲ್ಲ.
ಹಿಂಸೆ ಆಗುತ್ತೆ.
ಸೊ ಹಂಗಾಗಿ ಬ್ರೀಡಿಂಗ್ ಮಾಡೋ ಟಗರು ಯಾವತ್ತು ಸ್ವಲ್ಪ ಸಣ್ಣನೇ ಇರಬೇಕು, ಮೀಡಿಯಮ್ ಆಗಿರಬೇಕು,
ಸಣ್ಣನೇ ಇರಬೇಕು, ಮೀಡಿಯಮ್ ಆಗಿರ್ಬೇಕು. ಜಿಮ್ ಬಾಡಿ ಥರ ಇರ್ಬೇಕು ಸರ್.
ಜಿಮ್ ಬಾಡಿ ಥರ. ಅಂದರೆ ದಪ್ಪ ಆದರೆ ಅವು ಹತ್ತಲ್ಲ ಅವು.